ಹಜ್ ಭವನ್ ಹಿಂದೆನೆ ನಮ್ಮ ಸರ್ಕಾರದಲ್ಲಿ ಆಗಲೇ ಸ್ಯಾಂಕ್ಷನ್ ಆಗಿತ್ತು. ಸ್ಥಳಾವಕಾಶದಿಂದ ಎಲ್ಲ ಒಂದ್ ಕಡೆ ಅದು ಆಗಲಿಲ್ಲ. ನನ್ನ ಬಗ್ಗೆ ಕೂಡ ನಮ್ಮ ಜಮೀರಮ್ಮ ಸಾಹೇಬರಿದ್ದಾರೆ, ಅವ್ರು ಯಾವಾಗ ಎಲ್ಲೇ ಬಂದ್ರು ಜೈ ಭೀಮ್ ಅಂತ ಅವರು. ಆಮೇಲೆ ಸ್ಟ್ಯಾಚ್ಯೂ ಹೇಳಿದ್ರು. ಈಗಾಗಲೇ ನಾನು ಕೂಡ ಇದು ನಮ್ಮ ಹುಬ್ಬಳ್ಳಿಯಲ್ಲಿ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಇದಕ್ಕಾಗಲೇ ತೀರ್ಮಾನ ಕೂಡ ತೆಗೆದುಕೊಂಡಿದ್ದೀನಿ. ಮೊನ್ನೆ ತುಮಕೂರಿನಲ್ಲಿ ಏನೋ ಜಿ ಪರಮೇಶ್ವರ್ ಅವರು ಏನೋ ಒಂದು ಮೂರ್ತಿಯನ್ನು ಮಾಡಿದ್ದಾರೆ, ಅದನ್ನು ನಾನು ಕೂಡ ಬೇಕು ಅನ್ನುವಂಥದ್ದು ಈಗಾಗಲೇ ಅವರಿಂದ ಪ್ರಸ್ತಾಪ ಮಾಡಿದ್ದೀನಿ. ನಿಮ್ಮ ಜೊತೆ ಚರ್ಚೆ ಮಾಡಿಕೊಂಡು ಆದಷ್ಟು ಬೇಗ ಆ ಮೂರ್ತಿಯನ್ನು ತರುವಂತ ಕೆಲಸ ಕೂಡ ಮಾಡ್ತೀನಿ. ಅದಕ್ಕೆ ಸಂಪೂರ್ಣವಾಗಿ ಆ ದುಡ್ಡನ್ನು ನಾನೇ ಭರಿಸುವಂತ ಕೆಲಸವನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡೋದ್ರ ಮೂಲಕ ಇನ್ನೊಂದು ವಿಹಾರ ನಮ್ದು ಈಗಾಗಲೇ ಒಂದ್ ಕಡೆ ಬುದ್ಧ ವಿಹಾರ ಕಟ್ತಾ ಇದ್ವಿ. ಇನ್ನೊಂದು ಕೂಡ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮ್ಯೂಸಿಯಂ ಅಥವಾ ಆ, ಎಂಟು ಎಕರೆ ಜಾಗವನ್ನು ಪಡೆದುಕೊಂಡಿದ್ದೀನಿ. ಎಂಟು ಎಕರೆ ಜಾಗದನ್ನ ಅದನ್ನ ಕೂಡ ಕೂತ್ಕೊಂಡು ನಿಮ್ ಜೊತೆ ಚರ್ಚೆ ಮಾಡಿ ಫೈನಲೈಸ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡಿ ಎಲ್ಲರಿಗೂ ಜೈ ಭೀಮ್ ವಂದನೆಗಳಿಗೆ. ಸಮಯ ಸಮುದಾಯಗಳ ಮಹಾಕೂಟದ ರಾಜ್ಯ ಸಮಿತಿ ಸದಸ್ಯರಾದಂತಹ ವೆಂಕಟೇಶ್ ಸಕ್ಪಾಲ್ ಅವರು ಮತ್ತು ಸಮಾಜದ ಮುಖಂಡರಾದಂತಹ ಅಶೋಕ್ ದೊಡ್ಡಮನಿಯವರು ಮತ್ತು ಅವರ ಎಲ್ಲ ಸಹಪಾಠಿಗಳು ತಾವೆಲ್ಲ ಸೇರ್ಕೊಂಡು ನಿಜವಾಗಿ ಕೂಡ ಇಂದಿನ ದಿನಮಾನಗಳಿಗೆ ಬಹಳಷ್ಟು ಅವಶ್ಯಕ ಅವಶ್ಯಕತೆ ಇರುವಂತಹ, ಬಹಳ ಪ್ರಾಮುಖ್ಯತೆ ಇರುವಂತಹ, ಬಹಳ ಅರ್ಥಪೂರ್ಣವಾದಂತಹ ಭೀಮೋತ್ಸವ ತಾವು ಆಚರಣೆ ಮಾಡ್ತಾ ಇದ್ದೀರಿ. ಈ ಭೀಮೋತ್ಸವದ ಶುಭಾಶಯಗಳನ್ನು ತಮಗೆಲ್ಲ ಕೋರುವುದರ ಮೂಲಕ, ಬಹುಶಃ ಭೀಮೋತ್ಸವ ಅಂತಂದ್ರೆ ಕೇವಲ ಈ ಶೋಷಿತ ಸಮುದಾಯಗಳು ಮಾತ್ರ ಆಚರಣೆ ಮಾಡುವಂತಹ ಪದ್ಧತಿ ಇವತ್ತು ನಾವು ಕಾಣ್ತಾ ಇದ್ದೀವಿ. ಬಹುಶಃ ಇವತ್ತಿಗೂ ಕೂಡ ಈ ರಾಷ್ಟ್ರಕ್ಕೆ ಬಹಳ ಶ್ರೇಷ್ಠವಾದಂತಹ, ಪವಿತ್ರವಾದಂತಹ, ಇಡೀ ವಿಶ್ವವೇ ಒಪ್- ಒಪ್ಪುವಂತಹ ಐನೂರ ಅರವತ್ಮೂರು ಸಂಸ್ಥಾನಗಳು ಈ ದೇಶದಲ್ಲಿ ಹರಿದು ಹಂಚೋಗಿದ್ದು ಎಲ್ಲವನ್ನು ಕೂಡ ಒಗ್ಗೂಡಿಸಿ ಬಹಳ ಶ್ರೇಷ್ಠವಾದಂತಹ, ಬಹಳ ದೊಡ್ಡದಾದಂತಹ, ಈ ವಿಶ್ವದಲ್ಲೇ ದೊಡ್ಡದಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಂತಹ ಮಹಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ಯಾರೂ ಕೂಡ ಅದನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ.
ಬಾಬಾ ಸಾಹೇಬ್ರು ಅಂತಂದ್ರೆ ಕೇವಲ ದಲಿತರಿಗೆ ಮಾತ್ರ, ಅವ್ರಿಗೆ ಮಾತ್ರ ರಿಸರ್ವೇಶನ್ ಕೊಟ್ರು, ಅವರ ನಾಯಕ ರಾಷ್ಟ್ರ ನಾಯಕರಲ್ಲ ಅನ್ನುವಂತಹ ಮನಸ್ಥಿತಿ ಇವತ್ತಿಗೂ ಕೂಡ ಏನು ಸಾವಿರಾರು ವರ್ಷಗಳಿಂದ ಈ ವರ್ಣಾಶ್ರಮ ಪದ್ಧತಿಯಲ್ಲಿ ನಲುಗಿ ಹೋಗಿದ್ವಿ. ಯಾವುದೇ ಸಾಮಾಜಿಕ ನ್ಯಾಯ ಇರಲಿಲ್ಲ, ಸಮಾನತೆ ಇರಲಿಲ್ಲ, ಶಿಕ್ಷಣ ಇರಲಿಲ್ಲ, ರಾಜಕೀಯಕ್ಕೆ ಪ್ರವೇಶ ಮಾಡುವಂಥದ್ದಿರಲಿಲ್ಲ, ಒಂದು ಓಟಿನ ಹಕ್ಕು ಕೂಡ ಇರಲಿಲ್ಲ ನಮಗೆ. ಪ್ರಾಣಿಗಳಂತೆ ಬದುಕ್ತಾ ಇದ್ದೀವಿ. ಇವತ್ತು ಕೂಡ ಆ ವ್ಯವಸ್ಥೆ ಇನ್ನೂ ಕೂಡ ಅದರಿಂದ ದೂರ ಉಳಿದಿಲ್ಲ. ಏನೋ ಬಾಬಾ ಸಾಹೇಬ್ರ ಆಶೀರ್ವಾದದಿಂದ, ಅವರ ಸಂವಿಧಾನದಿಂದ ದಲಿತರು ಕೂಡ ಇಂಥ ಭವ್ಯವಾದಂತಹ ಮಂಟಪದಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅನ್ನುವಂಥದ್ದು ನೀವು ತೋರಿಸ್ಕೊಟ್ಟಿದ್ದೀರಿ. ದಲಿತರು ಕೂಡ ಸೂಟು ಬೂಟು ಹಾಕೊಂಡು ಈ ರೀತಿ ಕೂತ್ಕೊಂಡು ನಾವು ಯಾರಿಗೆ ಕಮ್ಮಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ತೀವಿ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದೀರಿ. ಆದ್ರೂ ಕೂಡ ಭಾಷಣಕ್ಕೆ ಮಾತ್ರ ಸೀಮಿತ. ಸಮಾನತೆ, ಸಾಮಾಜಿಕ ನ್ಯಾಯ, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗ್ಬೇಕು, ಸಮಾನತೆ ಸಿಗ್ಬೇಕು, ಆದ್ರೆ ಯಾವುದೂ ಕೂಡ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ, ಆರೋಗ್ಯ ರಾಷ್ಟ್ರೀಕರಣ ಆಗ್ಬೇಕು. ಖಂಡಿತವಾಗಿ ಕೂಡ ಎಲ್ಲಾ ರೀತಿಯ ತನು ಮನು ಧನದ ಸಹಾಯ ನಿಮಗೆ ಮಾಡ್ತೀನಿ ಅನ್ನುವಂತ ಆಶ್ವಾಸನೆ ಕೊಡ್ತೀನಿ. ಎಲ್ಲಿವರೆಗೆ ಸಮಾಜದಲ್ಲಿ ಸ್ವಾತಂತ್ರ್ಯ ಶೋಷಣೆ ರಹಿತವಾದಂತಹ ಸ್ವಾತಂತ್ರ್ಯ ಶೋಷಣೆ ರಹಿತವಾದಂತಹ ಸಮಾಜ ನಿರ್ಮಾಣ ಆಗುವುದಿಲ್ಲೋ ಅಲ್ಲಿವರೆಗೆ ಸ್ವರಾಜ್ಯಕ್ಕೆ ಯಾವುದೇ ಅರ್ಥ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಇವತ್ತು ಆ ಸ್ವರಾಜ್ಯದ ಕನಸು ನುಚ್ಚು ನೂರಾಗಿದೆ. ಸಮಾಜದ ಕನಸು ನುಚ್ಚು ನೂರಾಗಿದೆ. ಬಂಡವಾಳಶಾಹಿಗಳ ಭಾರತ ನಿರ್ಮಾಣ ಮಾಡಿದ್ದಾರೆ, ಪ್ರೈವೇಟೈಸೇಷನ್ ಮಾಡಿದ್ದಾರೆ. ಇದ್ದಂತ ನಮಗೇನು ಬಾಬಾ ಸಾಹೇಬ್ ಕೊಟ್ಟಂತದ್ದು ಶಿಕ್ಷಣ. ಆ ಶಿಕ್ಷಣದಿಂದ I A S, I P S, K A S, I F S ಎಲ್ಲ ಆಗ್ತಾ ಇದೀವಿ. ಅದನ್ನು ಕೂಡ ವ್ಯವಸ್ಥಿತವಾಗಿ ಶಿಕ್ಷಣ ಅನ್ನುವಂಥದ್ದು ಸಿಗಬಾರದು. ಅದೆಲ್ಲ ಕೂಡ ಇವತ್ತು ಖಾಸಗೀಕರಣ ಮಾಡ್ತಾ ಇದ್ದಾರೆ, ಕಮರ್ಷಿಯಲ್ ಮಾಡ್ತಾ ಇದ್ದಾರೆ. ಶಿಕ್ಷಣ ಇವರಿಗೆ ದೊರಕಬಾರದು. ಆರ್ಥಿಕದಲ್ಲಿ ಸಂಕಷ್ಟದಲ್ಲಿದ್ದಂಥವ್ರಿಗೆ ನಮ್ಗೆ ಯಾರಿಗೂ ಕೂಡ ಶಿಕ್ಷಣ ಸಿಗಬಾರ್ದು. ಒಂದೇ ಒಂದು ನಾನು ವಿಧಾನಸೌಧದಲ್ಲಿ ಪ್ರಸ್ತಾಪ ಮಾಡಿದಾಗ ಇಂಜಿನಿಯರಿಂಗ್ ಕಾಲೇಜ್ ಬೇಕು ಈ ಭಾಗಕ್ಕೆ, ಹುಬ್ಬಳ್ಳಿ ಧಾರವಾಡಕ್ಕೆ ಗೌರ್ಮೆಂಟ್ ಕಾಲೇಜ್. ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮಾಡೋದಿಲ್ಲ. ಬೇರೆ ಪ್ರೈವೇಟೈಸೇಷನ್ ಲಾಬಿ ಅಷ್ಟು ಸ್ಟ್ರಾಂಗ್ ಆಗಿದೆ. ಇವರು ಶಿಕ್ಷಣ ಕೊಟ್ರೆ ನಮ್ಮ ತಲೆ ಮೇಲೆ ಆಡ್ತಾರೆ ಅಂತೇಳಿ ಬಹಳಷ್ಟು ವ್ಯವಸ್ಥಿತವಾಗಿ ಆ ಶಿಕ್ಷಣವನ್ನು ಕೂಡ ಕಸಿದುಕೊಳ್ಳುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಒಂದ್ ಬಾರಿ ವಿಧಾನಸೌಧದಲ್ಲಿ ಮಾತಾಡುವಾಗ ಇವತ್ತಿಗೂ ಕೂಡ ಪ್ರಾಮಾಣಿಕವಾಗಿ ಇದ್ರ ಬಗ್ಗೆ ಎಲ್ಲ ಚಿಂತನೆ ಮಾಡಿ, ಎಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ, ಎಲ್ಲಿ ನಮ್ಮ ಬಜೆಟ್ ಎಲ್ಲಿ ಬೇಕಾಗಿದೆ, ನಿಜವಾಗಿ ಕೂಡ ಎಜುಕೇಶನ್, ಹೆಲ್ತ್ ಮತ್ತು ಲ್ಯಾಂಡ್ ಇದ್ರ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಅದಕ್ಕೆ ಅಲೈ ಅಲೋಕೇಶನ್ ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕು. ಅಂದ್ರೆ ಮಾತ್ರ ನಮ್ಮ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ನಮ್ಮ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹಜ್ ಭವನ್ ಹಿಂದೆನೆ ನಮ್ಮ ಸರ್ಕಾರದಲ್ಲಿ ಆಗಲೇ ಸ್ಯಾಂಕ್ಷನ್ ಆಗಿತ್ತು. ಸ್ಥಳಾವಕಾಶದಿಂದ ಆ ಏರ್ಪೋರ್ಟ್ ಕಡೆ ಕೊಡಕ್ಕಾಗಲ್ಲ ಅಂತ ತಕ್ಷಣ ಗಲಾಟೆ ಮಾಡಿ ಅದು ಎಲ್ಲ ಒಂದ್ ಕಡೆ ಅದು ಆಗಲಿಲ್ಲ. ನನ್ನ ಕ್ಷೇತ್ರದಲ್ಲಿ ಒಂದು ಎರಡು ಎಕರೆ ಇತ್ತು, ಅದನ್ನು ಮಾಡೋಣ ಅಂತೇಳಿ ಬಹಳಷ್ಟು ಪ್ರಯತ್ನ ಮಾಡಿದೆ. ಆ ಸಂದರ್ಭದಲ್ಲಿ ಬೇರೆ ರೀತಿಯ ಕೆಲವರು ಅದಕ್ಕೆ ಒಪ್ಕೊಳ್ಳಿಲ್ಲ. ಅದೆಲ್ಲ ಒಂದ್ ಕಡೆ ಅದು ನೆನೆಗುದಿಗೆ ಬಿದ್ದಿದೆ. ಈಗ ಅದು ಜಾಗ ನೀವು ಎಲ್ಲೋ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರೆ ಖಂಡಿತವಾಗಿ ಕೂಡ ನಮ್ಮ ಜಮೀರಮ್ಮ ಸಾಹೇಬರಿದ್ದಾರೆ, ಅವ್ರು ಯಾವಾಗ ಎಲ್ಲೇ ಬಂದ್ರು ಜೈ ಭೀಮ್ ಅಂತ ಅವರು, ಜೈ ಭೀಮ್ ಅಂತ ಹೇಳಿ ನಮ್ಗಿಂತ ಬಹಳಷ್ಟು ಸ್ಪಿರಿಟ್ ಆಗಿ ನಮಗಿಂತ ಹೆಚ್ಚು ಅಭಿಮಾನದಿಂದ ಆ ಸಂಘಟನೆ ಕೂಡಿಸುವಂತ ಶಕ್ತಿ ಅವರು ಮಾಡ್ತಾ ಇದ್ದಾರೆ. ಅವ್ರು ಖಂಡಿತವಾಗಿ ಒಪ್ಕೊಳ್ತಾರೆ. ಆಮೇಲೆ ಸ್ಟ್ಯಾಚ್ಯೂ ಹೇಳಿದ್ರು. ಈಗಾಗಲೇ ನಾನು ಕೂಡ ಇದು ನಮ್ಮ ಹುಬ್ಬಳ್ಳಿಯಲ್ಲಿ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಇದಕ್ಕಾಗಲೇ ತೀರ್ಮಾನ ಕೂಡ ತೆಗೆದುಕೊಂಡಿದ್ದೀವಿ. ಮೊನ್ನೆ ತುಮಕೂರಿನಲ್ಲಿ ಏನೋ ಜಿ ಪರಮೇಶ್ವರ್ ಅವರು ಏನೋ ಒಂದು ಮೂರ್ತಿಯನ್ನು ಮಾಡಿದ್ದಾರೆ, ಅದನ್ನು ನಾನು ಕೂಡ ಬೇಕು ಅನ್ನುವಂಥದ್ದು ಈಗಾಗಲೇ ಅವರಿಂದ ಪ್ರಸ್ತಾಪ ಮಾಡಿದ್ದೀನಿ. ನಿಮ್ಮ ಜೊತೆ ಚರ್ಚೆ ಮಾಡಿಕೊಂಡು ಆದಷ್ಟು ಬೇಗ ಆ ಮೂರ್ತಿಯನ್ನು ತರುವಂತ ಕೆಲಸ ಕೂಡ ಮಾಡ್ತೀನಿ. ಅದಕ್ಕೆ ಸಂಪೂರ್ಣವಾಗಿ ಆ ದುಡ್ಡನ್ನು ನಾನೇ ಭರಿಸುವಂತ ಕೆಲಸ ಕೂಡ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡೋದ್ರ ಮೂಲಕ ಇನ್ನೊಂದು ಭವನ ಬುದ್ಧ ವಿಹಾರ, ನಮ್ದು ಈಗಾಗಲೇ ಒಂದ್ ಕಡೆ ಬುದ್ಧ ವಿಹಾರ ಕಟ್ತಾ ಇದ್ವಿ. ಇನ್ನೊಂದು ಕೂಡ ಒಂದು ಆ, ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮ್ಯೂಸಿಯಂ ಅಥವಾ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮಾಡ್ಬೇಕಂತೇಳಿ ಅದನ್ನು ವಿಚಾರ ಮಾಡಿ ಈಗಾಗಲೇ ಎಂಟು ಎಕರೆ ಜಾಗವನ್ನು ಪಡೆದುಕೊಂಡಿದ್ದೀನಿ. ಎಂಟು ಎಕರೆ ಜಾಗದನ್ನ ಅದನ್ನ ಕೂಡ ಕೂತ್ಕೊಂಡು ನಿಮ್ ಜೊತೆ ಚರ್ಚೆ ಮಾಡಿ ಫೈನಲೈಸ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡಿ ಎಲ್ಲರಿಗೂ ಜೈ ಭೀಮ್ ವಂದನೆಗಳಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.